ಎಲ್ಲರಿಗೂ ನಮಸ್ಕಾರಗಳು. ಜಲ ದಿನದ ಪ್ರಬಂಧ, ವಿಶ್ವ ಜಲ ದಿನದ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದೆ ಅಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ನೀರು ಪ್ರತಿಯೊಂದು ಜೀವಿಗಳಿಗೂ ಅತ್ಯಗತ್ಯವಾಗಿರುವ ಒಂದು ಅಂಶವಾಗಿದೆ. ನೀರಿನ ಮಹತ್ವವನ್ನು ತಿಳಿಸಲು ಪ್ರತಿ ವರ್ಷ ಮಾರ್ಚ್ 22ರಂದು ವಿಶ್ವ ಜಲ ದಿನವನ್ನು ಆಚರಿಸಲಾಗುತ್ತದೆ. ನೀರು ನೈಸರ್ಗಿಕ ಸಂಪನ್ಮೂಲವಾಗಿದೆ ಮತ್ತು ಭೂಮಿಯ ಮುಖ್ಯ ಅಂಶವಾಗಿದೆ. ಇದು ಕುಡಿಯುವ, ತೊಳೆಯುವುದು, ಅಡುಗೆ ಇತ್ಯಾದಿಗಳಂಥ ದೇಶೀಯ ಮತ್ತು ಕೈಗಾರಿಕಾ ಬಳಕೆಗಳಿಗೆ ವ್ಯಾಪಕ. ನೀರು ಪ್ರತಿಯೊಂದು ಜೀವಿಗಳಿಗೂ ಅತ್ಯಗತ್ಯವಾಗಿ ಇರುವ ಒಂದು ಅಂಶವಾಗಿದೆ. ನೀರಿನ ಮಹತ್ವವನ್ನು ತಿಳಿಸಲು ಪ್ರತಿ ವರ್ಷ ಮಾರ್ಚ್ 22ರಂದು ವಿಶ್ವ ಜಲ ದಿನವನ್ನು ಆಚರಿಸಲಾಗುತ್ತದೆ. ನೀರು ನೈಸರ್ಗಿಕ ಸಂಪನ್ಮೂಲವಾಗಿದೆ ಮತ್ತು ಭೂಮಿಯ ಮುಖ್ಯ ಅಂಶವಾಗಿದೆ. ಇದು ಕುಡಿಯುವ, ತೊಳೆಯುವುದು, ಅಡುಗೆ ಇತ್ಯಾದಿಗಳಂಥ ದೇಶೀಯ ಮತ್ತು ಕೈಗಾರಿಕಾ ಬಳಕೆಗಳಿಗೆ ವ್ಯಾಪಕ. ವಿವರಣೆ. ವಿಶ್ವ ಜಲ ದಿನ ಇದು ಪ್ರತಿ ವರ್ಷ ಮಾರ್ಚ್ 22ರಂದು ನಡೆಯುವ ವಾರ್ಷಿಕ ದಿನವಾಗಿದೆ. ಇದು ಶುದ್ಧ ನೀರಿನ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಭೂಮಿಯ ಮೇಲಿರುವ ಎಲ್ಲ ಜೀವಿಗಳಿಗೂ ನೀರು ಮೂಲಭೂತ ಅವಶ್ಯವಾಗಿದೆ. ಭೂಮಿಯ ಮೇಲಿರುವ ಎಲ್ಲ ಜೀವಿಗಳಿಗೂ ನೀರು ಮೂಲಭೂತ ಅವಶ್ಯವಾಗಿದೆ. ನೀರಿಲ್ಲದೆ ಜೀವನ ನಡೆಸುವುದು ಅಸಾಧ್ಯ. ನೀರು ನಮ್ಮ ಅಸ್ತಿತ್ವ ಅಡಿಪಾಯವಾಗಿದೆ. ಮಾನವನು ಬದುಕಲು ನೀರಿನ ಅಗತ್ಯವಿದೆ. ನಾವು ಆಹಾರವಿಲ್ಲದೆ ನಾವು ಬದುಕಬಹುದು, ಆದರೆ ನಾವು ನೀರಿಲ್ಲದೆ ನಾವು 3 ದಿನ ಬದುಕುವುದಿಲ್ಲ. ಮನುಷ್ಯರಿಗೆ ಮಾತ್ರವಲ್ಲದೆ ಸಸ್ಯಗಳು ಮತ್ತು ಪ್ರಾಣಿಗಳಿಗೆ ನೀರು ಬೇಕು. ನೀರು ನಮ್ಮ ಉಳುವಿಗೆ ಮಾತ್ರವಲ್ಲ, ಆರೋಗ್ಯಕರ ಮತ್ತು ಸಂತೋಷದ ಜೀವನಕ್ಕೂ ಅಗತ್ಯವಾಗಿದೆ. ಮಾನವನು ನೀರಿಲ್ಲದೆ 3 ದಿನ ಕೂಡ ಬದುಕುವುದಿಲ್ಲ. ಮನುಷ್ಯರಿಗೆ ಮಾತ್ರವಲ್ಲದೆ ಸಸ್ಯಗಳು, ಪ್ರಾಣಿಗಳಿಗೆ ನೀರು ಬೇಕೇ ಬೇಕು. ನೀರು ನಮ್ಮ ಉಳುವಿಗೆ ಮಾತ್ರವಲ್ಲ, ಆರೋಗ್ಯಕರ ಮತ್ತು ಸಂತೋಷದ ಜೀವನಕ್ಕೂ ಅಗತ್ಯವಾಗಿದೆ. ಉಪಸಂಹಾರ. ನೀರು ನೈಸರ್ಗಿಕ ಸಂಪನ್ಮೂಲವಾಗಿದೆ ಮತ್ತು ಭೂಮಿಯ ಮುಖ್ಯ ಅಂಶವಾಗಿದೆ. ಇದು ಕುಡಿಯುವುದು, ತೊಳೆಯುವುದು, ಅಡುಗೆ ಇತ್ಯಾದಿಗಳಂಥ ಕೆಲಸಕ್ಕೆ ಬೇಕು. ನೀರು ಜೀವನದ ಅಮೃತ. ನೀರು ನಮ್ಮೆಲ್ಲರ ಜೀವನದ. ನೀರು ಬಣ್ಣರಹಿತ ಮತ್ತು ರುಚಿಯಿಲ್ಲದ ದ್ರವ ಪದಾರ್ಥವಾಗಿದೆ. ನೀರು ಜೀವನದ ಅಮೃತ. ನೀರು ನಮ್ಮೆಲ್ಲರ ಜೀವನ. ನೀರು ಬಣ್ಣರಹಿತ ಮತ್ತು ರುಚಿಯಿಲ್ಲದ ದ್ರವ ಪದಾರ್ಥವಾಗಿದೆ. ನೀರು ಬೇಕು. ಇಡೀ ಜಗತ್ತು ನೀರಿನ ಮೇಲೆ ನಿಂತಿದೆ. ಎಲ್ಲ ಜೀವರಾಶಿಗಳು ನೀರಿನಿಂದ ಬದುಕುತ್ತವೆ. ನೀರು ಇಲ್ಲದೆ ಯಾರ ಜೀವ ಉಳಿಯೋದಿಲ್ಲ. ನೀರು ಅಮೂಲ್ಯ. ಆದ್ದರಿಂದ ನೀರು ಉಳಿಸಿ ಬೆಳೆಸೋಣ. ನೀರು ಬೇಕು. ಇಡೀ ಜಗತ್ತು ನೀರಿನ ಮೇಲೆ ನಿಂತಿದೆ. ಎಲ್ಲ ಜೀವರಾಶಿಗಳು ನೀರಿನಿಂದ ಬದುಕುತ್ತವೆ. ನೀರು ಇಲ್ಲದೆ ಯಾರ ಜೀವ ಉಳಿಯೋದಿಲ್ಲ. ನೀರು ಅಮೂಲ್ಯ. ಆದ್ದರಿಂದ ನೀರನ್ನು ಉಳಿಸಿ ಬೆಳೆಸಿ. ನಿಮಗೂ ಕೂಡ ಜಲ ವಿಶ್ವ ಜಲ ದಿನದ ಒಂದು ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದನ್ನು ವಿಶ್ವ ಜಲ ದಿನದ ಪ್ರಬಂಧ ಅಂತ ಬರಿಬೋದು, ಅಥವಾ ಜಲ ಪ್ರಬಂಧ ಅಂತ ಕೂಡ ಬರಿಬೋದು, ಅಥವಾ ನೀರು ಪ್ರಬಂಧ ಅಂತ ಕೂಡ ಬರಿಬೋದು. ನೀರಿಗೆ ಸಂಬಂಧಪಟ್ಟಂಥ ಒಂದು ಚಿಕ್ಕ ಪ್ರಬಂಧವಾಗಿದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವುದೇ ವಿಡಿಯೋ ಬೇಕೆಂದರೂ ಕಮೆಂಟ್ ಮೂಲಕ ತಿಳಿಸಿ. Thank you.